ವಿಧಾನಸೌಧದಲ್ಲಿ ಪಾಕ್ ಪರ ಘೋಷಣೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತೇ ಪೊಲೀಸರ ಕೈ ಸೇರಲಿದೆ FSL ವರದಿ. ವಿಧಾನಸೌಧದಲ್ಲಿ ಪಾಕ್ ಪರವಾಗಿ ಘೋಷಣೆಯನ್ನ ಕೂಗಲಾಗಿತ್ತು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಕೇಸ್ ದಾಖಲಾಗಿದೆ. ಇವತ್ತೇ ಪೊಲೀಸರ ಕೈಗೆ FSL ವರದಿ ಸಿಗುತ್ತೆ. FSL ಬಳಿ ಈಗಾಗಲೇ ವಿಡಿಯೋ ಇದೆ. ಅವತ್ತು ನಡೆದಂತಹ ಘಟನೆಗೆ ಸಂಬಂಧಪಟ್ಟಂತಹ ವಿಡಿಯೋ, ಅದನ್ನ ಪರಿಶೀಲನೆ ನಡೆಸಿರುವಂತಹ FSL ಇವತ್ತೇ ಪೊಲೀಸರ ಕೈಗೆ ವರದಿಯನ್ನ ನೀಡಲಿದೆ. ಇವತ್ತು ಸಂಜೆ ಒಳಗೆ ವರದಿಯನ್ನ ನೀಡೋದಾಗಿ ಅಧಿಕಾರಿಗಳು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ವಿಧಾನಸೌಧದಲ್ಲಿ ಪಾಕ್ ಪರ ಘೋಷಣೆ ಕೂಗಿದಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ FSL ವರದಿ ಬರುತ್ತೆ ಇವತ್ತು. ಇವತ್ತು ಸಂಜೆ ಒಳಗಾಗಿ ವರದಿಯನ್ನ ನೀಡ್ತೀವಿ ಅಂತ FSL ಅಧಿಕಾರಿಗಳು ಹೇಳಿಕೆಯನ್ನ ನೀಡಿದ್ದಾರೆ. FSL ವರದಿ ಬರೋದಕ್ಕೆ ಸಾಕಷ್ಟು ಜನ ಈಗಾಗಲೇ ಕಾಯ್ತಾ ಇದ್ದಾರೆ, ವರದಿಯಲ್ಲಿ ಏನಿರುತ್ತೆ ಅಂತ. ವರದಿ ಬರೋದಕ್ಕೆ ಮುಂಚಿತವಾಗಿ ಕಾಂಗ್ರೆಸ್ನ ಕೆಲವು ನಾಯಕರು ಆ ರೀತಿಯಾಗಿ ಹೇಳೇ ಇಲ್ಲ ಅನ್ನುವಂಥ ಮಾತುಗಳನ್ನ ಆಡ್ತಾ ಇದ್ದಾರೆ. ಅದರ ಜೊತೆಗೆ ಇವತ್ತು ಸಂಜೆ FSL ವರದಿ ಬರ್ತಾ ಇದೆ. ಹಾಗಾಗಿ FSL ವರದಿ ಮೇಲೆ ಎಲ್ಲರ ಕಣ್ಣಿದೆ ಈಗ. ಹಾಗಾದ್ರೆ FSL ವರದಿಯಲ್ಲಿ ಏನಿದೆ? ಇವತ್ತು ಸಂಜೆ ಅಧಿಕಾರಿಗಳು ಆ ವರದಿಯನ್ನ ನೀಡ್ತಾ ಇದ್ದಾರೆ. ಈಗಾಗಲೇ ಘೋಷಣೆಯನ್ನ ಕೂಗಿದವರನ್ನ ಬಂಧಿಸಬೇಕಾಗಿತ್ತು, ಇಷ್ಟು ಗಂಟೆ ಆದ್ರೂ ಸಹ ಬಂಧಿಸಿಲ್ಲ ಅಂತ ಕಾಂಗ್ರೆಸ್ನ ವಿರುದ್ಧವಾಗಿ ಬಿಜೆಪಿಯ ನಾಯಕರು ಆಕ್ರೋಶ ಹೊರಹಾಕ್ತಾ ಇದ್ದಾರೆ. ಇದರ ಮಧ್ಯೆ ಇವತ್ತು FSL ವರದಿ ಸಂಜೆ ಒಳಗಾಗಿ ಅಧಿಕಾರಿಗಳು ನೀಡಲಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.